ಲೇ, ಏನು ಮಾಡಿದೆಯೇ? ಏನು ಮಾಡಿದೆಯೇ? ಏನು ಮಾಡಿದೆಯೇ?
ಏನ್ ಮಾಡ್ಬೇಕಾಯ್ತು? ಅನ್ನ ಮಾಡಿದ್ದೀನಿ, ಹಿಟ್ಟು ಮಾಡಿದ್ದೀನಿ, ಸಾರು ಮಾಡಿದ್ದೀನಿ.
ಲೇ, ಅದೇ ಅನ್ನ, ಅದೇ ಸಾರು, ಅದೇ ಮುದ್ದೆ ಉಂಡು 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 ಬೇಜಾರಾಗೋಗಿದೆ. ಏನನ್ನ ಥರ ಥರದ್ದು ಏನನ್ನ ಒಂದು ಅಡುಗೆ ಮಾಡಿಕ್ಕೇನು ಬರ್ತದೋ ಇಲ್ವೋ ನಿಂಗೆ?
ತರ ತರದೊಂದು ತರ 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 ತರದ ಅಡಿಗೆ ಅಂತಂದ್ರೆ ಎಲ್ಲರೂ ತಿನ್ನೋದೇನು?
ತಡಿ ತಡಿ ತಡಿ.
ಜನಗಳು ಬರೀ ಹಿಟ್ಟು ಅನ್ನ ಸಾರು ತಿಂತಾರೆ, ಅದೇ ತಾನೇ.
ಲೇ, ಅದೇ ಅದೇ ದಿನ ತಿಂದು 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 ಅದೇ ಅನ್ನ, ಅದೇ ಹಿಟ್ಟು, ಅದೇ ಸಾರು, ಅದೇ ಇಡ್ಲಿ, ಅದೇ ಚಪಾತಿ, ಅದೇ ದೋಸೆ ತಿಂದು ಬೇಜಾರಾಗೋಗಿದೆ.
ತರ ತರದ್ದು ಅಂದ್ರೆ ಯಾವ ಅಡಿಗೆ ಮಾಡಿಕ್ಬೇಕು?
ಏನನ ಥರ ಥರ ಮಾಡೋಕ್ಕೇನು ಬರಲ್ವೇನು? ಏನನ ಒಂದು ಥರ ಥರದ್ದು ಮಾಡಿ ಇಕ್ಕಲಿ, ಚೆನ್ನಾಗಿರೋದಲ್ಲಿ. ಏನು ಮಾಡಿ ಸಾಂಬಾರು ಐತಾ? ಬರಲೆ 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 ಬರಲೆ
ಓ ಓ ಹಂಗಾರೆ ತರ ತರದ್ದು ತರ ತರದ್ ಮಾಡಿಕ್ಬೇಕ. ವೆರೈಟಿ ವೆರೈಟಿ ಮಾಡಿ ಮಾಡಿ ತಗೊಂಬತ್ತೀನಿ ತಡಿ ಹಂಗಾದ್ರೆ.
ಬರಲೆ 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 ಬರಲೆ. ಇವತ್ತು ಹೊಟ್ಟೆ ತುಂಬ ಇಟ್ಟು ಏನೋ ಥರ ಥರ ಮಾಡಿ ಕೇಳಂತೆ ನೋಡೋಣ ಬರಲಿ. ಹೊಟ್ಟೆ ತುಂಬ ಉಂಡ್ಬಿಡೋಣ, ಜಾಡ್ಸ್ಬಿಡೋಣ, ಉಂಡ್ಬಿಡೋಣ. ಹೇಳ, ಹೊಟ್ಟೆ ತುಂಬ ಉಂಡ್ಬಿಡೋಣ.
ವೆರೈಟಿ ವೆರೈಟಿ ಮಾಡ್ಕೊಂಬಂದಿದ್ದೀನಿ, ತಿನ್ರಿ.
ಎಲ್ಲ ಇದು ಇದೇನು ಹಿಂಗೆ ತಂದು ಇಕ್ಕೆವಳಲಿ? ಲೇ, ಇದೇನಲ್ಲ ಇದು? ಇದೇ ಇದೇನು ಬೇಳೆ?
ಏನಿದು? ಇದೇನು?
ಇದು ಸೊಪ್ಪು, ಇದು ತರಕಾರಿ, ಇದು ಅಕ್ಕಿ, ಹಸಿಟ್ಟು.
ಇದು ಇದೇನು? ಇದೇನು? ಆ, ಇದೇ ವೆರೈಟಿ ವೆರೈಟಿದು ಮಾಡ್ಕೊಂಬಂದಿದ್ದೀನಿ.
ಹಾಂ.
ಅಪ್ಪ ಮಗಳಿಬ್ರು ಚೆನ್ನಾಗಿ ಊಟ ಮಾಡ್ರಿ. ಮಾಡ, ಊಟ ಮಾಡ.
ಅಯ್ಯೋ, ಇದೇನಲ್ಲ ಇದನ್ನ ಮಾಡಕ್ಕೆ ಅವಳು ವೆರೈಟಿ ವೆರೈಟಿ ಅಂತ ತೋರಿಸ್ತಾಳೆ. ಇದೇನ ಈ ಕಥೆಲಿ? ಇದೇನು ಏನು ವೆರೈಟಿ ವೆರೈಟಿ ಅಂದ್ರೆ?
ವೆರೈಟಿ ವೆರೈಟಿ ಅಂತಂದ್ರೆ ಅದು ಇಂಗ್ಲೀಷು, kannada ದಲ್ಲಿ ವೆರೈಟಿ ವೆರೈಟಿ ಅಂತಂದ್ರೆ ತರ ತರದ ಅಡ್ಗೆ ಅಂತ ಹೇಳಿ.
ಹಾಂ.
ಊಟ ಮಾಡಿ, ತಿನ್ರಿ ತಿನ್ರಿ ಇಬ್ರು, ಅಪ್ಪ ಮಕ್ಳು ಇಬ್ರು ಚೆನ್ನಾಗಿ ತಿನ್ರಿ.
ನೀನೇ ತಿನ್ಕೋ, ನೀನೇ ತಿನ್ಕೋ, ಇದೆಲ್ಲ ಹೋಗಿ ನೀನೇ ತಿನ್ಕೋ ಹೋಗು. ಅಲ್ಲ ಕಣೋ, ಇದೆಲ್ಲ ತರಕಾರಿ, ಅಕ್ಕಿ, ಕಾಳು, ಈ ಸೋಪು, ಈ ಬೇಳೆಕಾಳು ತರಕ್ಕೆ ಲೆಕ್ಕ. ಇದೇ ಕಣೋ ಇವ್ಳಿಗೆ ಬರೋದು, ಏನೂ ಬರಲ್ಲ ಇವಳಿಗೆ, ಏನೂ ಬರಲ್ಲ ಇವಳಿಗೆ, ಏನೂ ಬರಲ್ಲ ಇವಳಿಗೆ, ಏನೂ ಬರಲ್ಲ ಇವಳಿಗೆ.